ನಿನ್ನೆನೂ ಕೂಡ ಸ್ವಲ್ಪ ಒಂದು ನಮ್ಮ DDPI officers ಜೊತೆಗೆಲ್ಲ ಮಾತಾಡಿ, ಎಜುಕೇಷನ್ ಜೊತೆಗೆ ಜಾತಿ ಗಣತಿ, ಜಾತಿ ಗಣತಿ ಅಲ್ಲ, ಸಾರಿ, ಸಮೀಕ್ಷೆ. ಯಾಕಂದ್ರೆ ಜಾತಿ ಗಣತಿ ಅಂತ ಹೇಳಿ ಅದು ಏನಾಗ್ಬಿಟ್ಟಿದೆ, ನೀವು ಬರೆದು ಬರೆದು ಅವರು ಹೇಳಿ ಹೇಳಿ ನಮ್ಮದು ತೊಂದಿಸ್ಬಿಡ್ತೀವಿ ಈಗೆಲ್ಲ.
ನೀವು ಹಾಗೆ ಆಗ್ಬಿಟ್ಟಿದ್ರಿ ಈಗ.
ನಾವು ಹೈ ಆಗಿಲ್ಲ, ಅವ್ರಿಗೆ ಹೈ ಆಗಿ
ಅಲ್ಲ, ಅದನ್ನ ಉಪಯೋಗಿಸೋದು ನೀವು ಅಂತ.
ಮೂಲ ಉದ್ದೇಶ ಅದೇ.
ಅದು ಏನೋ ಅವ್ರು ಹೇಳ್ದಾಗ ನೀವು ಬರ್ದಿರ್ತೀರ, ಅದನ್ನ ನಾವು ಓದಿರ್ತೀವಿ, ನಾವು ನಿಮಗೆ ವಾಪಸ್ ಹೇಳಿರ್ತೀವಿ ಅಷ್ಟೇ. ನೀವೇನು ಮಾಡಿ ಸ್ವಲ್ಪ ಎರೇಸರ್ ಹಾಕಿ ವೈಟ್ನರ್ ಹಾಕಿ ಅದು ತಿದ್ದುಪಡಿ ಮಾಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸಿ ಏನಾಗ್ತದೆ, see this is the influence of media ಯಾವಾಗಲೂ ಕೂಡ. ಅದಕ್ಕೆ ನಾನು ಮಾಧ್ಯಮದವರಿಗೆ ನಮ್ಮ ಮನವಿ ಏನು ಮಾಡ್ತೀನಿ ಅಂದರೆ, ನೀವು ಜಸ್ಟಿಫೈ ಮಾಡಬೇಕಾಗ್ತದೆ, ನಮ್ಮ ಜೊತೆಗಿರಬೇಕಾಗ್ತದೆ, ಸಾಮಾನ್ಯ ಜನರ ಜೊತೆಗೆ. ಇವತ್ತಿನ ಜಾತಿ ವ್ಯವಸ್ಥೆಯಲ್ಲಿ, ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಇಂಥ ಸಮೀಕ್ಷೆ ಬಹಳ ಮುಖ್ಯ ಆಗ್ತದೆ. ಇದು ನಾವು ತಂದಿರ್ತಕ್ಕಂಥದ್ದಲ್ಲ. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕೃಷ್ಣರಾಜ ಒಡೆಯರು 1990 ಬಿಫೋರ್ ಪ್ರೀ ಇಂಡಿಪೆಂಡೆನ್ಸ್ ಅವಾಗ ತರ್ತಾರೆ, ಅನುಷ್ಠಾನ ಮಾಡ್ತಾರೆ, ಯಾವುದೋ ಒಂದು ಕಮಿಟಿ ಮಾಡ್ತಾರೆ.
ಮಿಲ್ಲರ್.
ಆಮೇಲೆ I am not very versed with it, but I know about that, ನಾನು ಕೇಳಿದ್ದೀನಿ. ಆವಾಗ ದೊಡ್ಡ ದೊಡ್ಡ ಕೆಲವರು, ನಾನು ಅದನ್ನ ಚರ್ಚೆಗೆ ಹೋಗೋದಿಲ್ಲ ಅದು, ಯಾಕೆಂದರೆ ಚರ್ಚೆಗೆ ಹೋದ್ರೆ ಅದು ಬೇರೆ ರೀತಿ ಹೋಗ್ತದೆ. ಆದರೆ he stands by that. He says ಇಲ್ಲ, ಇದು ಅವಶ್ಯಕತೆ ಇದೆ ನಮ್ಮ ಇವತ್ತಿನ ವ್ಯವಸ್ಥೆಯಲ್ಲಿ ಅಂತ ಹೇಳಿ. ಅದಾದ ಮೇಲೆ ಕ್ರಮೇಣ ಬೇಕಾದಷ್ಟು ಸಂದರ್ಭಗಳಾದಾಗ 1951ರಲ್ಲಿ ನೆಹರು ಅವರು ಫಸ್ಟ್ ಅಮೆಂಡ್ಮೆಂಟ್ ತಿದ್ದುಪಡಿ ತಂದಾಗ ಎಲ್ಲ ರಾಜ್ಯಗಳಿಗೆ ಆ ಫ್ರೀಡಮ್ ಕೊಡ್ತಾರೆ. ಏನಂತ ಹೇಳಿದರೆ, ನೀವು ಸಮೀಕ್ಷೆಯನ್ನು ಮಾಡಿ to get justice to all community ನೀವು ಮಾಡಬೇಕಿದ್ದನ್ನು ಅಂತ ಹೇಳಿದಾಗ, ಅದಾಗಿ I think Supreme Court also, ನನಗೆ ಅದು ಜಡ್ಜ್ಮೆಂಟ್ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕಾಗ್ತದೆ, ಎವ್ರಿ 10 years ಇದು ಸಮೀಕ್ಷೆಯನ್ನು ನೀವು ಮಾಡಬೇಕು. ಜಾತಿ ಅಲ್ಲ, ಜಾತಿದು ಅದು ಒಂದು ಭಾಗ ಬರ್ತದೆ ಅದರೊಳಗೆ, ಆದರೆ ಎಕನಾಮಿಕಲ್ ಸ್ಟೇಟಸ್ಸು ಇದೆಲ್ಲದೂ ಕೂಡ ಸರ್ ಅಲ್ಲ,
ಅದು ಸೆನ್ಸಸ್, ಅದು ಎವ್ರಿ 10 ಇಯರ್ಸ್ ನಡೀತಾ ಇದೆ. ಅದು ಸೆನ್ಸಸ್ ಅದು.
ಇದು ಸೆನ್ಸಸ್ ಅಲ್ಲ ಇದು.
ಎವ್ರಿ 10 years ಆಗಿಲ್ಲ. ಮೋದಿಯವ್ರು ಬಂದ್ಮೇಲೆ, ನಾನು ಒಂದು ನಿಮಿಷ, ಮೋದಿಯವ್ರು ಬಂದ ಅಲ್ಲ, ಕೋವಿಡ್ ಇಂದ ಆದಮೇಲೆ ನೆಕ್ಸ್ಟ್ ಡೇ ಏನು ಮಾಡೋಕ್ಕೆ ಏನಾಗಿದೆ ಅಂತ ಇವ್ರಿಗೆ ರೋಗ?
ಲಾಸ್ಟ್ ಕೋವಿಡ್ ಇಂದ ಆಗಿಲ್ಲ ಅಷ್ಟೇ. ಅದು ಬಿಟ್ಟು ಪ್ರತಿ 10 ವರ್ಷಕ್ಕೆ ಒಂದ್ಸಲ ಆಗಿದೆ.
ಕೋವಿಡ್ ಯಾವಾಗ? ಕೋವಿಡ್ ಆದಮೇಲೆ ಯಾರು ಜನರು ಬದುಕೇ ಇಲ್ವಂತ? Covid is not a reason. ಕೋವಿಡಿಗೆ ಸರ್ಕಾರ ಸತ್ತೋಗುತ್ತಾ? So this is not allowed. Covid is not a, ಯಾವ ಕೋವಿಡ್ ಆಗಿ ಎಲ್ಲ ಮುಗಿದು ಕತೆ ಮುಗ್ದಾಗಿರೋದು, ಜನರು ಸತ್ತಾಯ್ತು, ಲೆಕ್ಕನೂ ಸಿಕ್ಕಿಲ್ಲ ನಿಮಗೆ ಅದ್ರ ಬಗ್ಗೆ. ಟೆರರಿಸ್ಟ್ ಬಗ್ಗೆ ಮಾತಾಡ್ತಾರೆ, ಒಳಗಡೆ ಬಿಟ್ಕೊಂಡು ಕಾಶ್ಮೀರಲ್ಲಿ ಏನಾಯ್ತಂತೆ, ಇವಾಗ ಅದು ವಿಜೃಂಭಣೆ, ಪುಸ್ತಕದಲ್ಲಿ ಬೇರೆ ಹಾಕಬೇಕು. ಏನ್ ತಲೆಗೆ ಯಾಕೆ ಆಯ್ತು ಈ ತಪ್ಪು ಅಂತ ಹೇಳಿ ಯಾರು ಚರ್ಚೆ ಮಾಡ್ತಾ ಇಲ್ಲ. ಯಾಕೆ ಇದಾಯ್ತು ಅಂತ ಹೇಳಿ ಹೇಳ್ಬೇಕಲ್ಲ. Recruitment when it was done, army recruitment ಯಾವಾಗ, ಟ್ಯಾಕ್ಸ್ ಮನಿ ಯಾಕೆ ಕಲೆಕ್ಟ್ ಮಾಡ್ತಾರೆ? ಡಿಫೆನ್ಸಿಗೆ ನಿಮಗೆ ರಫೇಲಿಗೆ ಬರ್ತದೆ, ಯಾಕೆ ಬಾರ್ಡರ್ ಕಾಯಕ್ಕೆ ಸೈನಿಕರಿಗೆ ತಗೊಳಕ್ಕಾಗೋದಿಲ್ಲ ಅವರಿಗೆ?
ಸೊ ಅದಕ್ಕೆ ನಾನು ಹೇಳೋದು ಕೋವಿಡ್ is not anyway ನಾನು I come back to ಸಮೀಕ್ಷೆದು.
ಸರ್, ಈಗ ಹಾಗಾದ್ರೆ
ಇಡೀ ರಾಜ್ಯದಲ್ಲಿ 22ನೇ ತಾರೀಕಿಂದ ಶುರು ಆಯಿತು. ಶುರು ಆಗ್ಬೇಕಾದ್ರೆ ಸ್ವಲ್ಪ ಆ್ಯಪ್ದು ಟೆಕ್ನಿಕಲ್ ಇಶ್ಯೂಸು ಇದೆಲ್ಲ
ಇನ್ನೂ ಇದೆ, ಇದೇನಿಲ್ಲ. ಹೇಳಿ.
ಆದಮೇಲೆ ಇವಾಗ ಒಂದು ದಿವಸ I think 25ನೇ ತಾರೀಕು 26ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ರಿವ್ಯೂ ತಗೊಂಡಾಗ ನಾವು ಕೂಡ ಅಲ್ಲಿ ಇದ್ವಿ. ಅದಾದ್ಮೇಲೆ ಸ್ಪೀಡಪ್ ಆಗಿದೆ ಕೆಲವು ಕಡೆಗೆಲ್ಲ. ಮಂಗಳೂರು ಉಡುಪಿಯಲ್ಲಿ, ಇಡೀ ರಾಜ್ಯದಲ್ಲಿ ಮಂಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಸ್ವಲ್ಪ ಕೋರ್ಡಿನೇಷನ್ದು ಮಿಸ್ಟೇಕ್ ಆಗಿದೆ, ಮ್ಯಾಪಿಂಗು ನಮ್ಮ ಟೀಚರ್ಸ್ದು ಇದೆಲ್ಲ ಇರೋದ್ರಿಂದ ಈಗ 12 ಗಂಟೆ 12:30ಗೆ ನಾನು DC ಅವ್ರ ಜೊತೆನೂ ಕೂಡ ಡಿಪಾರ್ಟ್ಮೆಂಟ್ ಜೊತೆಗೆ, ಯಾಕೆಂದ್ರೆ ಇನ್ನು 2 ದಿವಸ ಇದೆ, how to speed up, how to achieve maximum ಏನು ನಾವು ಅಚೀವ್ ಮಾಡೋದಕ್ಕಾಗುತ್ತೆ ಅಂತ ಹೇಳಿ. ಅದರಲ್ಲಿ ಏನಾಗ್ತದೆ, ಸ್ವಲ್ಪ ಜನರಲ್ಲೂ ಕೂಡ ಗೊಂದಲ ಇದೆ. ಕೆಲವರು ಇಲ್ಲ ನಾವು ಮಾಡೋದೇ ಇಲ್ಲ, ಮಾಡೋದಿಲ್ಲ ಅಂತ ಹೇಳೋದಕ್ಕೆ ಬರಲ್ಲ, they can reject it because option ಅದರೊಳಗಿದೆ. ಇನ್ನು ನಮ್ಮ ಮನೆಗೆ ಬಂದಾಗ they can tell no I don't want.
ಇಲ್ಲ ಇಲ್ಲ ಬಿಡಿ, ಅದೇ ಮುಂದೆ ಹೇಳಿ.
ಅದಾದಮೇಲೆ ಇವ್ರೇನಾಗ್ತದೆ, ಮಾಧ್ಯಮದಲ್ಲಿ BJP ಇಲ್ಲ ಸಮೀಕ್ಷೆ ಮಾಡಬೇಡಿ. ಈಗ ಜೋಶಿ ಅವರು, ತೇಜಸ್ವಿ ಸೂರ್ಯ, ವಿಜೇಂದ್ರ, ಆರ್ ಅಶೋಕ್ ಇವರೆಲ್ಲರೂ ಕಾನ್ಸ್ಟಿಟ್ಯೂಷನ್ ಮೇಲೆ ಒಂದು ಪ್ರಮಾಣ ಮಾಡಿ ಹೇಳಿರ್ತಾರೆ. Actually suo motu case supreme court ಅವ್ರು ಅವ್ರ ಮೇಲೆ ಹಾಕ್ಬೇಕು. ಇವತ್ತು ನೀವು ಸಮೀಕ್ಷೆಗೆ ಸಹಕರಿಸಬೇಡಿ ಅಂತ ಹೇಳ್ಬಿಟ್ರೆ ಒಂದು ಸರ್ಕಾರದ ಕಾನೂನನ್ನ, ಹಾಗಾದ್ರೆ ನಾಳೆ ನರೇಂದ್ರ ಮೋದಿ ಅವ್ರು ಮಾಡ್ತಾರಲ್ಲ, ಏನ್ ಮಾಡ್ತೀರಾ ನೀವು? ಹಾಗಾದ್ರೆ ಇದನ್ನ ತಿರಸ್ಕಾರ ಮಾಡ್ತೀರಾ? We welcome because we want, because ನಿಮಗೆ ಸ್ಟಾಟಿಸ್ಟಿಕ್ಸ್ ಗೊತ್ತಾಗ್ಲೇ ನಿಮ್ಮ ವ್ಯವಸ್ಥೆಗೆ ಸರ್ಕಾರಗಳು ಯಾವ ರೀತಿ ನಾವು ಸಹಕಾರ ಮಾಡ್ಬೇಕು. ಇಲ್ಲ ಅಂದ್ರೆ ಟೀಕೆಗೆ ಬರ್ತೀವಿ ನಾವು, ಇಲ್ಲ ಹಿಂಗಿದೆಯಂತೆ ಹಿಂಗಿದೆಯಂತೆ ಅಂತ ಹೇಳಿ. ಯಾರು ಇವರೆಲ್ಲರೂ ಮಾತಾಡ್ತಾ ಇರೋರು? ಯಾವ ವರ್ಗದವ್ರು? ಹಂಗಾದ್ರೆ ಅದನ್ನ ನಾನು ಚರ್ಚೆ ಮಾಡ್ಬೇಕಾ? ನಾವು ಈ ದೇಶದ ಪ್ರಜೆ ಅಂತ ಹೇಳಿ ಹೇಳ್ಬೋದು. ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟು ಆ ಕೆಟ್ಟ ಚಾಳಿಯನ್ನ ಬಿಡಬೇಕಾಗ್ತದೆ, ಜನರಿಗೆ ಸಹಕಾರ ಮಾಡಬೇಕಾಗ್ತದೆ. This is a very big ಒಂದು ಅಟೆಂಪ್ಟ್ ಶಾರ್ಟೆಸ್ಟ್ ಪೀರಿಯಡ್ ಅಲ್ಲಿ. ನಾನೊಬ್ಬ ಶಿಕ್ಷಣ ಸಚಿವನಾಗಿ ಹೈಯೆಸ್ಟ್ ಟೀಚರ್ಸ್ ಕೊಡ್ತಾ ಇರೋದೇ ನನ್ನ ಕಡೆಯಿಂದ. ಈ ಕಡೆ ಭಾಗದ ಟೀಚರ್ಸ್ ಸರ್ಕಾರ ಟೀಚರ್ಸ್ ಕಮ್ಮಿ, ಯಾಕೆಂದ್ರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಜಾಸ್ತಿ ಇರ್ತಾವೆ. That is one of the main reason ನಮಗೆ ಸೆಟ್ ಬ್ಯಾಕ್ ಆಗ್ತಾ ಇರೋದು, ಸ್ಲೋ ಆಗ್ತಾ ಇರ್ತಕ್ಕಂಥದ್ದು. ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ತಗೊಂಡಿದ್ದಾರೆ, but teachers are the best people. ಈಗ ಆಯ್ತು, ಸುಳ್ಯದಲ್ಲಿ they finished 100%. ನಿನ್ನೆ ಸಾಯಂಕಾಲಕ್ಕೆ 100% ಮುಗಿಸಿದ್ರು ಸುಳ್ಯದಲ್ಲಿ. ಮಂಗಳೂರು ಸಿಟಿಯಲ್ಲೆಲ್ಲ I think about 46% ಏನಾಗಿದೆ, ಇವತ್ತು ಬೆಳಗ್ಗೆ ತಗೊಂಡೆ ಅಬೌಟ್ 47 48% ಆಗಿದೆ ಟೌನಲ್ಲಿ. ಕೆಲವು ಕಡೆಗೆ ಅಪಾರ್ಟ್ಮೆಂಟ್ಸ್ ಎಲ್ಲ ಇರೋದ್ರಿಂದ ಕೆಲವರು ಇಲ್ಲಿ ಅಡ್ರೆಸ್ ಇರ್ತದೆ, ಅವ್ರು ಇಲ್ಲಿ ಇರೋದಿಲ್ಲ. ಅದನ್ನು ಕೂಡ ನಿನ್ನೆ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ತಗೊಂಡೆ. ಅದು ನಂತರ ಎಕ್ಸಾಕ್ಟ್ ಇವಾಗ DC ಅವ್ರ ಹತ್ರ ಹೋದಾಗ ಮಾತ್ರ ಗೊತ್ತಾಗ್ತದೆ how to do it ಅಂತ. ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳ ಆಫೀಸಿಗೂ ಕೂಡ, ಅಂದ್ರೆ ಅವ್ರ ಇಲಾಖೆ ಹಿಂದುಳಿದ ವರ್ಗದ ಇಲಾಖೆಯವರು ಈ ಸಮೀಕ್ಷೆಯನ್ನು ಮಾಡೋದ್ರಿಂದ ಇಲಾಖೆಯವ್ರ ಸಪೋರ್ಟು, ಈ ಆಯೋಗಕ್ಕೆ ಸಹಕಾರ ಮಾಡ್ತಕ್ಕಂಥದ್ದು ಕೆಲಸವನ್ನು ಇವೆರಡು ಜಿಲ್ಲೆನ ನಾನು ಇವತ್ತು ರಿವ್ಯೂ ತಗೊಂಡು ನಾನು ಮನವಿ ಮಾಡೋದೇನಂತ ಹೇಳಿದರೆ, ನಮ್ಮ ಸ್ಟೇಟಸ್ನ it might be economical, social and educational ಸಿಸ್ಟಮಲ್ಲಿ ನಾವೇನಾದ್ರು ಸಹಕಾರ ತಗೋಬೇಕಂದ್ರೆ ಎಲ್ಲರೂ ಕೂಡ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿದರೆ ಒಳ್ಳೇದು ಅಂತೇಳಿ ನಾನು ಮನವಿ ಮಾಡ್ತೇನೆ. ಯಾಕಂದರೆ ಯಾರೋ ಒಬ್ಬರು ತೀಕ್ಷ್ಣವಾಗಿ ಅದನ್ನ ವಿರೋಧ ಮಾಡ್ತಾರೆ ಅಂತೇಳಿ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಅವ್ರಿಗೆ ಉತ್ತರ ಕೊಡೋದಕ್ಕಾಗೋದಿಲ್ಲ. ಆದರೆ ನಾನು ಈ ಕಡೆ ಭಾಗದ ಜನರಿಗೆ ನಮ್ಮ ಉಳಿತಿಗೆ, ನಮ್ಮ ಸಹಕಾರಕ್ಕೆ, ಸರ್ಕಾರಗಳನ್ನು ನಾವೇನು ಟ್ಯಾಕ್ಸ್ ಕೊಡ್ತೀವಿ ಅದನ್ನ ಸಮಾನತೆಯನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆಗೆ ಸಹಕಾರ ಆಗಬೇಕಂದ್ರೆ ಡೇಟಾಬೇಸ್ ಬೇಕಾಗ್ತದೆ. ಅದಕ್ಕೆ ನೀವು ಸಹಕಾರ ಮಾಡಿ, ಮಾಧ್ಯಮದಲ್ಲಿ ಟೀಚರ್ಸ್ ಬಂದಾಗೆಲ್ಲ ಅವರಿಗೆಲ್ಲ ಮಾಡಿ. ಯಾಕೆಂದರೆ ಕರ್ತವ್ಯದಲ್ಲಿ ಅವರು ಸರ್ಕಾರಿ ಕರ್ತವ್ಯಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬಂದಿರ್ತಾರೆ. ನಾವು ಅದನ್ನು ನಾಳೆನೂ ಕೂಡ ನರೇಂದ್ರ ಮೋದಿಯವರು ಮಾಡಿದಾಗಲೂ ಕೂಡ central government will have to do it. I think ಅವರು ನೆಕ್ಸ್ಟು ಹಾಲಿಡೇ ಟೈಮಲ್ಲಿ ಮಾಡಬೇಕು ಅಂತೇಳಿ ಅವರಿದ್ದಾರೆ. ನಮ್ಮ ಸಮೀಕ್ಷೆನೂ ಕೂಡ ಅವರು ತರಿಸ್ಕೊಂಡು ಅದನ್ನು ಯಾವ ರೀತಿ ಆಗುತ್ತೆ ಅದನ್ನು ನೋಡ್ತಾರೆ ಅವ್ರು. ಹಾಗೆ ಇದು ಮಾಡೋದಕ್ಕೆ ಹೋಗೋದಿಲ್ಲ, ಇದು ಒಳ್ಳೇದಿದ್ರೆ ಇದೇ ಮಾಡೆಲ್ನ ತಗೊಳ್ಬೇಕು ಅಂತೇಳಿ. ಅದಕ್ಕೆ ನಾನು ಈ ಕಡೆ ಭಾಗದ ಜನರಿಗೆ ನಾನು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲ ವರ್ಗದ ಜನರಿಗೆ. ಇದು ಯಾವುದೇ ಜಾತಿ ಧರ್ಮ ಒಬ್ರಿಗಲ್ಲ, ಇದು ಸಿಟಿಸನ್ ರೈಟ್ಸು. ನೀವು ಅದನ್ನು ಕೋಆಪ್ರೇಟ್ ಮಾಡಿ ಅಂಥೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಶಿಕ್ಷಕರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ಪಾಪ ಸ್ವಲ್ಪ ಅವರಿಗೆ ಟಫ್ ಆಗಿದೆ, ಸ್ವಲ್ಪ ಮ್ಯಾಪಿಂಗಲ್ಲಿ ಹೆಚ್ಚು ಕಮ್ಮಿ ಆಗಿರೋದು. ನಿನ್ನೆನೂ ಕೂಡ VCಯಲ್ಲಿ ವಿಡಿಯೋ ಕಾನ್ಫರೆನ್ಸಿಂಗಲ್ಲಿ ನಾನು ಕೂಡ DC ಅವರಿಗೆ ಮಾತಾಡಿದೆ. ಆಮೇಲೆ ಅಧಿಕಾರಿಗಳು ನಮ್ಮಲ್ಲಿ ಏನಾದ್ರು ನಮ್ಮ ಇಲಾಖೆನೇ ಹೆಚ್ಚು ಕಮ್ಮಿ ಅವ್ರು ತಪ್ಪೇನಾದ್ರು ಮಾಡಿದರೆ ಇಲಾಖೆ ರೂಲ್ಸು ಮರ್ಸಿಲೆಸ್ ಆಗಿ ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೊಳ್ಬೇಕೋ ನೀವು ತಗೊಳ್ಳಿ ಅಂತ DC ಅವರಿಗೆ ರೈಟ್ಸು ಕೊಟ್ಟಿದ್ದೀವಿ. ನಾನು already they have started executing. So ನನಗೇನು ಅಂದರೆ ಜಾತಿ ಸಮೀಕ್ಷೆಯನ್ನು ಮತ್ತೆ ಅದೇ ಬರ್ತದೆ, ಈ ಸಮೀಕ್ಷೆ ಏನಿದೆ ಆರ್ಥಿಕವಾಗಿ ಈ ಸಮಾನತೆಯನ್ನು ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ದಯವಿಟ್ಟು ಸರ್ಕಾರಗಳಿಗೆ ನೀವು ಸಹಕಾರ ಮಾಡಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಂಗಾರಪ್ಪವ್ರೆ, ಈಗ ಇದೊಂದು.
ಈ.